ಇವತ್ತು ಸಹ ನಾನೊಂದು ಹೇರ್ ಡೈದು ವಿಡಿಯೋ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೇನೆ. ಸಾಮಾನ್ಯವಾಗಿ ಈ hair dye ಎಲ್ಲರೂ ಸಹ ಯೂಸ್ ಮಾಡ್ತಾರೆ. ಆಮೇಲೆ ಇದು ಯಾವುದು ಸಹ ಪ್ರಮೋಷನ್ ವಿಡಿಯೋ ಅಲ್ಲ, ಇದು ನಾನು ಯೂಸ್ ಮಾಡುವಂಥ ಒಂದು ಹೇರ್ dye ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೇನೆ. ಅಂದರೆ ಇದು ಒಬ್ಬರು ಕೇಳಿದರು, ನೀವು ಮನೆಯಲ್ಲಿ ಅಂದರೆ ಯಾವುದು ಹೇರ್ dye ಎಲ್ಲ ಯೂಸ್ ಮಾಡ್ತೀರಾ ಅಂತೇಳಿ, ಹಾಗಾಗಿ ನಾನು ಅದನ್ನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೇನೆ. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ವಿಡಿಯೋ ಫುಲ್ ನೋಡಿ, ಎಂಡ್
ನೋಡಿ. ಇಲ್ಲಿ ನಾನು ಇದನ್ನು ನಿಮಗೆ ಮಿಕ್ಸ್ ಮಾಡಿ ತೋರಿಸ್ತಾ ಇದ್ದೇನೆ. ಇದು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಅಲ್ಲ, ನಾನು ಯೂಸ್ ಮಾಡುವಂತಹ ಒಂದು ಹೇರ್ dye ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಯಾವುದನ್ನು ನಾನು ಯೂಸ್ ಮಾಡ್ತಾ ಇದ್ದೇನೆ ಅಂದರೆ, ಒಬ್ಬರು ನನಗೆ ಕೇಳಿದರು ನೀವು ಮನೆಯಲ್ಲಿ ಯಾವ hair dye ಯೂಸ್ ಮಾಡ್ತೀರ ಅಂತೇಳಿ, ಅದಕ್ಕೆ ನಾನು ಇದನ್ನು ಮಾಡಿ ತೋರಿಸುವ ಅಂದ್ಕೊಂಡೆ. ಖಂಡಿತ ತುಂಬ ಜನ ಇದನ್ನು ಯೂಸ್ ಮಾಡ್ತೀರಾ, ಹಾಗೆ ಕೆಲವರು ಯಾರಾದರೂ ಯೂಸ್ ಮಾಡಲಿಲ್ಲ ಅಂತ ಹೇಳಿದರೆ ನೀವು ಯೂಸ್ ಮಾಡ್ಬೋದು. ನೋಡಿ, ಇಲ್ಲಿ ಹೇರ್ ಎಷ್ಟು ಬಿಳಿ ಬಿಳಿ ಆಗಿದೆ ಅಲ್ವಾ? ಅಂದರೆ ಫುಲ್ ನಂದು ತಲೆ ಕೂದಲು ಅಷ್ಟು ಬಿಳಿ ಆಗಲಿಲ್ಲ, ಎದುರುಗಡೆ ಮಾತ್ರ ಸ್ವಲ್ಪ ಸ್ವಲ್ಪ ಬಿಳಿಯಾಗಿದೆ. ಹಾಗಾಗಿ ನಾನು ಸ್ವಲ್ಪ ಕ್ವಾಂಟಿಟಿ ತೊಗೊಂಡು ಮಿಕ್ಸ್ ಮಾಡ್ಕೊಳ್ತೇನೆ. ನಿಮಗೇನಾದರೂ ತುಂಬ ಕೂದಲು ಅಂದರೆ ಫುಲ್ಲು ಕೂದಲೆಲ್ಲ ಬಿಳಿಯಾಗಿದೆ ಅಂತ ಹೇಳಿದರೆ ಆಗ ನೀವು ಒಂದು ಪ್ಯಾಕೆಟ್ ಬೇಕಾಗ್ಬೋದು ನಿಮಗೆ. ನೋಡಿ, ಇದು ಇನ್ಸ್ಟೆಂಟಾಗಿ ಎಲ್ಲ ನಮಗೆ hair dye ಮಾಡ್ಕೊಳ್ಬೋದು. ಇದೆಲ್ಲ ಒಂದು ವೇಳೆ ಅಂತೇಳಿದರೆ ಫಂಕ್ಷನಿಗೆ ಹೋಗಬೇಕು ಹಾಗೆಲ್ಲ ಇರುವಾಗ ಈ ಥರ hair dye ತುಂಬ ಯೂಸ್ ಆಗ್ತದೆ. ನಾನು ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಇದು ಪ್ರಮೋಷನ್ ವಿಡಿಯೋ ಅಲ್ಲ ಅಂತೇಳಿ.
ನೋಡಿ, ಇದೇ ನಾನು ಯೂಸ್ ಮಾಡೋದು ನ್ಯಾಚುರಲ್ ಬ್ಲ್ಯಾಕ್ ಗಾರ್ನಿಯರ್ ಅವ್ರದ್ದು ಬ್ಲ್ಯಾಕ್ ನ್ಯಾಚುರಲ್. ಇದರಲ್ಲಿ 2 ಪ್ಯಾಕೆಟ್ ಇರ್ತದಲ್ಲ, ಅದರಲ್ಲಿ ನಿಮ್ಗೆ ಅಂತೇಳಿದರೆ ಫುಲ್ಲು ಕೂದಲೆಲ್ಲ ಬಿಳಿಯಾಗಿದೆ ಅಂತ ಹೇಳಿದರೆ ನಿಮಗೆ 2 ಪ್ಯಾಕೆಟ್ ಬೇಕಾಗ್ತದೆ. ಎಂಥ ಇದು ಸಹ ನೀವು ಫಸ್ಟಿಗೆ ಇದನ್ನು ಸ್ವಲ್ಪ ಟೆಸ್ಟ್ ಮಾಡ್ಕೊಳ್ಬೇಕಾಗ್ತದೆ. ಸ್ವಲ್ಪ ಕಿವಿ ಬದಿಯಲ್ಲಿ ಹಚ್ಚಿ, ಅಂದರೆ ಇದು ತುರಿಕೆ ಸ್ಟಾರ್ಟ್ ಆಗ್ತದೆ, ಇಲ್ಲ ಅಂತೇಳಿದರೆ ಅಲರ್ಜಿ ಪ್ರಾಬ್ಲಮ್ ಎಲ್ಲ ಸ್ಟಾರ್ಟ್ ಆಗ್ತದಲ್ಲ. ಹಾಗಿದ್ದವರು ಖಂಡಿತ ನೀವು ಒಮ್ಮೆ ಟೆಸ್ಟ್ ಮಾಡಿ ನೀವು ಮತ್ತೆ ಹಚ್ಕೊಳ್ಳಿ. ಹಾಗೆಯೇ ಇದು ಪ್ಲಾಸ್ಟಿಕ್ ಬೌಲಲ್ಲಿಯೇ ನೀವು ಮಿಕ್ಸ್ ಮಾಡ್ಕೊಳ್ಬೇಕು, ಅಥವಾ ಗ್ಲಾಸ್ ಇದು ಬೌಲಲ್ಲಿ ಮಿಕ್ಸ್ ಮಾಡ್ಕೊಳ್ಬೋದು. ಸ್ಟೀಲ್ ಇದು ಪಾತ್ರೆಯಲ್ಲೆಲ್ಲ ಮಿಕ್ಸ್ ಮಾಡಲಿಕ್ಕೆ ಹೋಗಬೇಡಿ. ಹಾಗೆಯೇ ಪ್ಯಾಕೆಟ್ ಹಿಂದ್ಗಡೆ ಇನ್ಸ್ಟ್ರಕ್ಷನ್ಸ್ ಎಲ್ಲ ಇರ್ತದೆ, ಓದ್ಕೊಂಡು ನೀವು ಮಾಡ್ಕೊಳ್ಳಿ. ಹಾಗೆ ನಾನಿಲ್ಲಿ ಟೂತ್ ಬ್ರಷನ್ನು ಯೂಸ್ ಮಾಡ್ತಾ ಇದ್ದೇನೆ. ನೀವು ಕೈ ಗ್ಲೌಸ್ ಎಲ್ಲ ಹಾಕಿ ನೀವು ಹಚ್ಕೊಳ್ಬೋದು, ಇಲ್ಲ ಅದಕ್ಕೇ ಅಂತೇಳಿ ಒಂದು ಇದು ಬ್ರಷ್ ಸಿಗ್ತದಲ್ಲ, ಅದರಲ್ಲಿ ಸಹ ನೀವು ಹಚ್ಕೊಳ್ಬೋದು. ನಾನೊಮ್ಮೆ ಇದನ್ನು ಯೂಸ್ ಮಾಡಿದ್ದೆ, ಹಾಗಾಗಿ ನಾನು ಪ್ಯಾಕೆಟನ್ನು ಈ ಥರ ಸೀಲ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆಯೇ ನೀವು ಓಪನ್ ಆಗಿ ಇಟ್ಕೊಳ್ಬೇಡಿ. ಒಂದು ವೇಳೆ ನಿಮ್ಗೆ ಅಷ್ಟು ಬೇಡ ಅಂತ ಹೇಳಿದರೆ ನೀವು ಎಷ್ಟೆಷ್ಟು ಬೇಕು ಅಷ್ಟು ಯೂಸ್ ಮಾಡಿ ಕ್ಲೀನಾಗಿ ಅದನ್ನು ಫೋಲ್ಡ್ ಮಾಡಿ ಪಿನ್ ಹೊಡೆದು ಎತ್ತಿಟ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಮಾಡ್ಕೊಳ್ತಾ ಇದ್ದೆ, ನಾನು ಆವಾಗಲೇ ಹೇಳಿದೆ ತುಂಬ ಕೂದಲಿಗೆ ಬೇಡ ಅಂತ ಹೇಳಿ. ನನಗೆ ಇಲ್ಲಿ ಎದುರುಗಡೆ ಮಾತ್ರ ಸ್ವಲ್ಪ ಬಿಳಿ ಆಗಿದ್ದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಹಾಕಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಅಂದರೆ ಎರಡೂ ಸಹ ಸೇಮ್ ಕ್ವಾಂಟಿಟಿಯಲ್ಲೇ ತೊಗೊಳ್ಳಿ, ಒಂದು ಜಾಸ್ತಿ ಒಂದು ಕಮ್ಮಿ ತೊಗೊಳ್ಬೇಡಿ, ಎರಡೂ ಸಹ ಸೇಮ್ ಕ್ವಾಂಟಿಟಿಯಲ್ಲೇ ತೊಗೊಳ್ಬೇಕಾಗ್ತದೆ.
ಈಗ ಇದನ್ನು ನಾನು ಟೂತ್ ಬ್ರಷಲ್ಲಿ ಮಿಕ್ಸ್ ಮಾಡ್ಕೊಂಡು ನೋಡಿ, ಕೈಗೆ ಎಷ್ಟು ಬೇಗ ಇದು ಕಪ್ಪಾಯಿತು ಅಂತೇಳಿ. ಸ್ವಲ್ಪ ತಾಗಿದರೆ ಸಾಕು, ಕೈ ಕಪ್ಪಾಗ್ತದೆ. ಹಾಗಾಗಿನೇ ಕೈಗೆ ಒಂದು ಕವರ್ ಹಾಕ್ಕೊಂಡ್ರೂ ಸಹ ಆಗ್ತದೆ. ಗ್ಲೌಸ್ ಇಲ್ಲ ಅಂತ ಹೇಳಿದ್ರೆ ಕವರ್ ಹಾಕಿದರೂ ಸಹ ಆಗ್ತದೆ. ಅಥವಾ ಕವರಲ್ಲಿಯೇ ಗ್ಲೌಸ್ ಹೇಗೆ ಮಾಡ್ಕೊಳ್ಳೋದ್ರೆ ನಾನು ಒಮ್ಮೆ ವೀಡಿಯೋ ಶೇರ್ ಮಾಡಿದ್ದೇನೆ, ಖಂಡಿತ ಹಾಗೆ ಸಹ ನೀವು ಮಾಡ್ಕೊಳ್ಬೋದು. ಪ್ಲಾಸ್ಟಿಕ್ ಕವರ್ ಇದು ಕೈ ಗ್ಲೌಸನ್ನು ನೋಡಿ ಹೀಗೆ ಮಿಕ್ಸ್ ಮಾಡಿ ಆಯ್ತಲ್ಲ, ಚೆಂದ ಮಾಡಿ ಒಮ್ಮೆ ಮಿಕ್ಸ್ ಮಾಡಿದರೆ ಸಾಕಿದು. ಕೈ ಮಾತ್ರ ಸ್ವಲ್ಪ ಕೇರ್ಫುಲ್ಲಾಗಿ ನೀವು ಇದು ಮಾಡ್ಕೊಳ್ಳಿ, ಯಾಕಂದರೆ ಅದೇ ಸ್ವಲ್ಪ ತಾಗಿದರೆ ಸಾಕದು ಕೈಯೆಲ್ಲ ಕಪ್ಪಾಗ್ತದೆ. ನೀವು ಇದನ್ನು ಹಚ್ಕೊಳ್ಳೋಕ್ಕಿಂತ ಮೊದಲು ಕೂದಲು ಚೆಂದ ಡ್ರೈ ಇರಬೇಕು, ಎಣ್ಣೆದು ಪಸೆ ಇರಬಾರ್ದು. ಮತ್ತು ಚೆಂದ ಮಾಡಿ ಬಾಚ್ಕೊಂಡಿಟ್ಕೊಳ್ಳಿ. ಸಿಕ್ಕಿದ್ದಾಗ ಅದನ್ನು ಹಚ್ಕೊಳ್ಬಾರ್ದು, ಸಿಕ್ಕೆಲ್ಲ ಬಿಡಿಸಿ ಮತ್ತೆ ನೀವು ಅದನ್ನು ಹಚ್ಕೊಳ್ಬೇಕಾಗ್ತದೆ. ನೋಡಿ ನಾನಿಲ್ಲಿ ಹಚ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದೆ ಈಗ. ಅಂದರೆ ಇದು ಕೂದಲೆಲ್ಲ ಡಿವೈಡ್ ಈ ಥರ ಮಾಡಿ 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 ಹಚ್ಕೊಳ್ಬೇಕು. ಸ್ವಲ್ಪ ಡಿವೈಡ್ ಮಾಡ್ತಾ ಮಾಡ್ತಾ ಹಚ್ಕೊಂಡ್ರೆ ತುಂಬ ಒಳ್ಳೆಯದು. ನಿಮಗೆ ಫುಲ್ ಕೂದಲಿಗೆ ಬೇಕಾದರೂ ಸಹ ನೀವು ಹಚ್ಕೊಳ್ಬೋದು. ಅಂದರೆ ಬ್ಲ್ಯಾಕ್ ಇದ್ದರೂ ಸಹ ಏನು ತೊಂದರೆ ಇಲ್ಲ, ಹಚ್ಕೊಳ್ಬೋದು ಮೇಲ್ಮೇಲೇ. ನೋಡಿ ಟೂತ್ ಬ್ರಷಲ್ಲಿ ಸಹ ನಾವು ಎಷ್ಟು ನಮಗೆ ಹೆಲ್ಪ್ ಆಗ್ತದಲ್ಲ ಒಂದು ಟೂತ್ ಬ್ರಷಿಂದ ಸಹ. ಬುಡದಿಂದ ಕರೆಕ್ಟಾಗಿ ಹಚ್ಕೊಳ್ಳಿ, ಅಂದರೆ ಅಲ್ಲಿಂದನೇ ಅದು ಬಿಳಿಯಾಗಿ ಕಾಣ್ತದಲ್ಲ, ಅಲ್ಲಿಂದ ಸ್ವಲ್ಪ ಹಚ್ಕೊಳ್ತಾ ಹೋಗಿ. ಕ್ಲೀನಾಗಿ ಒಂದು ಬಾಚಣಿಗೆ ತೊಗೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಬಾಚಣಿಗೆಯಲ್ಲಿ ಸಹ ನೀವು ಕೂದಲನ್ನು ಡಿವೈಡ್ ಮಾಡ್ತಾ ಮಾಡ್ತಾ ಹಚ್ಕೊಳ್ಬೋದು. ಅಂದರೆ ಕೈ ಬೆರಳು ನೋಡಿ, ಅಲ್ಲಿ ಕೈ ಯೂಸ್ ಮಾಡ್ತಾ ಇದ್ದೀನಿ ನಾನು, ಹಾಗೆಯೇ ಕೈಯೆಲ್ಲ ಸ್ವಲ್ಪ ಕಪ್ಪಾಗ್ತದೆ. ಅದರಿಂದ ನೀವು ಬಾಚಣಿಗೆಯಲ್ಲಿ ನಾವು ಸ್ವಲ್ಪ ಡಿವೈಡ್ ಮಾಡ್ತಾ ಮಾಡ್ತಾ ಬಾಚ್ಕೊಳ್ತಾ ಹೋಗಿ. ಬಾಚ್ಕೊಂಡು ಅಂದರೆ ಆ ಬ್ರಷಲ್ಲಿ ನೀವು ಇದನ್ನು ಡೈಯನ್ನು ಹಚ್ಕೊಳ್ತಾ ಹೋಗ್ಬೋದು. ನೋಡಿ ಇಲ್ಲಿ ನಾನು ಹಚ್ಕೊಂಡಾಯ್ತು. ಈಗ ಕೂದಲನ್ನು ನಾನೊಂದು 20 ನಿಮಿಷ ಹಾಗೆ ಬಿಡ್ತೇನೆ, ಸ್ವಲ್ಪ ಡ್ರೈ ಆಗಲಿ ಅಂತೇಳಿ. ಅದು ಹಚ್ಚಿದ್ದು 15ರಿಂದ ಒಂದು 20 ನಿಮಿಷ ಬೇಕಾಗ್ತದೆ. ನೋಡಿ ಕೈಗೆಲ್ಲ ಎಷ್ಟು ಕಪ್ಪಾಯಿತು ಅಂತೇಳಿ. ನಾನು ಕೈಗೆ ಕವರ್ ಹಾಕಲಿಲ್ಲಲ್ಲ, ಕೈಯೆಲ್ಲ ಕಪ್ಪಾಯಿತು, ಹೋಗ್ತದದು, ಹಾಗೇನಿಲ್ಲ. ನೀವು ಇದನ್ನೆಲ್ಲ ಹಚ್ಚಿ ಬೇರೆ ಏನಾದರೂ ಕೆಲಸ ಇದ್ದರೆ, ಮನೆದು ಕೆಲಸ ಇದ್ದರೆ ಮಾಡ್ಕೊಳ್ಬೋದು. ಒಂದು ಕ್ಲಿಪ್ಪೆಲ್ಲ ಸ್ವಲ್ಪ ತಲೆಗೆ ಹಾಕಿ ಲೂಸ್ ಮಾಡಿ ಹಾಕ್ಕೊಂಡು ಕೆಲಸ ಎಲ್ಲ ಮಾಡ್ಕೊಳ್ಬೋದು. ನಾನು ಸ್ವಲ್ಪ ಲೂಸಾಗಿಯೇ ಹಾಕ್ತಾಯಿದ್ದೇನೆ ಇಲ್ಲಿ. ಇಂಥ ಕ್ಲಿಪ್ಪೆಲ್ಲ ತುಂಬ ಟೈಟಾಗಿ ಎಲ್ಲ ಹಾಕ್ಕೊಳ್ಳಿಕ್ಕೆ ಹೋಗಬಾರ್ದು. ನೋಡಿ ಇದೆಲ್ಲ ಒಣಗಲಿ, ಒಣಗಿದ ನಂತರ ಮತ್ತೆ ಸ್ನಾನ ಮಾಡಿ ನಿಮಗೆ ಆ ಕೂದಲನ್ನು ನಾನು ತೋರಿಸ್ತೇನೆ ಕಲರ್ ಹೇಗಾಗಿದೆ ಅಂತೇಳಿ. ಓಕೆ ನೋಡಿ ನಾನೀಗ ಸ್ನಾನ ಮಾಡಿ ಬಂದು ನಿಮಗೆ ಕೂದಲನ್ನು ಬಿಚ್ಚಿ ತೋರಿಸ್ತೇನೆ. ನೋಡಿ ತುಂಬ ಕಪ್ಪಾಗಿಯೇ ಬರ್ತದೆ. ನಾನೀಗ ಇಲ್ಲಿ ಶಾಂಪು ಹಾಕಲಿಲ್ಲ, ಹಾಗೆಯೇ ಪ್ಲೇನ್ ವಾಟರಲ್ಲಿ ನಾನಿಲ್ಲಿ ವಾಶ್ ಮಾಡ್ಕೊಂಡು ಬಂದಿದ್ದೇನೆ. ಅಂದರೆ ನೀವು ತುಂಬ ಬಿಸಿ ನೀರಲ್ಲಿ ಸ್ನಾನ ಮಾಡಲಿಕ್ಕೆ ಹೋಗಬೇಡಿ, ತಣ್ಣೀರಲ್ಲಿ ಮಾಡಿದರೆ ಒಳ್ಳೆಯದು, ಸ್ವಲ್ಪ ಬೆಚ್ಚ ನೀರಲ್ಲಿ ವಾಶ್ ಮಾಡಿದರೆ ಒಳ್ಳೆಯದು.
ನೋಡಿದ್ರಲ್ಲ ಎಷ್ಟು ಬೇಗ ಕಪ್ಪು ಕಲರ್ ಆಯಿತು ಅಂತೇಳಿ. ಒಂದು ವೇಳೆ ಅಂದರೆ ನಿಮಗೆ ಹೋಮ್ ಮೇಡ್ ಅಂದರೆ ಮನೆಯಲ್ಲಿಯೇ ಮಾಡ್ಕೊಳ್ಳುವಂಥ hair dye ಮಾಡ್ಕೊಳ್ಳಿಕ್ಕೆ ಪುರ್ಸೊತ್ತಿಲ್ಲ ಅಂತೇಳಿದರೆ ಖಂಡಿತ ನೀವು ಇದನ್ನು, ಇದರಲ್ಲಿ ನನಗೇನು ಅದರಿಂದ ಸೈಡ್ ಎಫೆಕ್ಟ್ ಎಲ್ಲ ಆಗಲಿಲ್ಲ. ಒಬ್ಬೊಬ್ಬರಿಗೆ ಅದರಿಂದ ಸ್ವಲ್ಪ ಅಲರ್ಜಿ ಥರದ್ದೆಲ್ಲ ಸ್ಟಾರ್ಟ್ ಆಗ್ತದೆ, ಅಂದರೆ ತುರಿಕೆ ಎಲ್ಲ ಸ್ಟಾರ್ಟ್ ಆಗ್ತದೆ, ಅಥವಾ ಸ್ವಲ್ಪ ಮುಖ ಎಲ್ಲ ದಪ್ಪ ದಪ್ಪ ಆದಾಗೆ ಆಗ್ತದೆ. ಖಂಡಿತ ಅಂಥವ್ರು ಸ್ವಲ್ಪ ಕೇರ್ಫುಲ್ಲಾಗಿ ಯೂಸ್ ಮಾಡಿ. ನೀವು ಅಂದರೆ ಯೂಸ್ ಮಾಡೋಕ್ಕಿಂತ ಮೊದಲು ಒಮ್ಮೆ ಅದನ್ನು ಟೆಸ್ಟ್ ಮಾಡಿ ಮತ್ತೆ ನೀವು ಅದನ್ನು ಹಚ್ಕೊಳ್ಬೋದು. ತುಂಬ ದಿನ ತನಕ ಇದನ್ನು ನಾವು ಹಚ್ಕೊಳ್ಬೋದು. ಹಾಗೆಯೇ ನೋಡಿ, ಸ್ವಲ್ಪ ಸ್ಮೂತ್ ಇರುವಂತಹ ಟವಲಲ್ಲಿಯೇ ನೀವು ಇದನ್ನು ಕೂದಲನ್ನು ಒರೆಸಿ ಒಣಗಿಸ್ಕೊಳ್ಳಿ. ಹೇರ್ ಡ್ರೈಯಲ್ಲಿ ಅದರಲ್ಲೆಲ್ಲ ಕೂದಲೆಲ್ಲ ಒಣಗಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಮತ್ತು ತುಂಬ ಬಿಸಿಲಲ್ಲಿ ಸಹ ಒಣಗಿಸ್ಕೊಳ್ಳಿಕ್ಕೆ ಹೋಗಬಾರ್ದು. ಮತ್ತು ಕೂದಲು ಒದ್ದೆ ಇರುವಾಗ ಸಹ ಈ ಬಾಚಣಿಗೆಯಲ್ಲಿ ಬಾಚ್ಕೊಳ್ಬಾರ್ದು. ನಾನಂದರೆ ನಿಮ್ಗೆ ಇಲ್ಲಿ ಬಾಚಿ ಸ್ವಲ್ಪ ತೋರಿಸುವ ಅಂತೇಳಿ ಹಾಗೆ ಬಾಚಿ ತೋರಿಸ್ತಾ ಇದ್ದೇನೆ. ನೋಡಿ, ಸ್ವಲ್ಪ ಸಹ ಬಿಳಿ ಕೂದಲಿಲ್ಲ ನೋಡಿದ್ರಲ್ಲ. ಎಲ್ಲೆಲ್ಲಿ ಬಿಳಿ ಕೂದಲಿತ್ತು ಅಲ್ಲೆಲ್ಲ ನಾನು ಆ ಕಲ್ಲರನ್ನು ಹಾಕಿದ್ನಲ್ಲ, ಹಾಗೆ ಬ್ಲ್ಯಾಕಾಗಿ ಬಂದಿದೆ ನೋಡಿ. ಇದು ಒಂದು 20 ಡೇಸ್ ಬರ್ತದೆ, ಅಂದರೆ ಕೂದಲು ಬಿಳಿ ಆಗೋದಿಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ತಿಂಗಳು ಸಹ ಕೂದಲು ಕಪ್ಪಾಗೋದಿಲ್ಲ ಇದರಲ್ಲಿ. ಹಸಿ ಕೂದಲಿರುವಾಗ ಖಂಡಿತ ನಾನು ಒಂದು ರಿಕ್ವೆಸ್ಟೇ, ಬಾಚಿಕೊಳ್ಳಿಕ್ಕೆ ಹೋಗಬೇಡಿ ನೀವು, ಕೂದಲು ತುಂಬ ಉದುರಲಿಕ್ಕೆ ಸ್ಟಾರ್ಟ್ ಆಗ್ತದೆ ಅದರಿಂದ. ಅಂತೇಳಿದರೆ ಸ್ವಲ್ಪ ಸ್ನಾನ ಮಾಡಿ ಎಲ್ಲ ಸ್ಮೂತಾಗಿರ್ತದಲ್ವ ಕೂದಲು.
ಇನ್ನೊಂದು ವಿಷಯ ಹೇಳಿದರೆ, ಈಗ ನೀವು ಮೆಹಂದಿ ಹಾಕಿದರೂ ತೊಂದರೆ ಇಲ್ಲ, ಅಥವಾ ನಾನೀಗ ಇದನ್ನು ಹಾಕಿದ್ನಲ್ವ hair dye, ಅದನ್ನು ಹಾಕಿದರೂ ಸಹ ತೊಂದರೆ ಇಲ್ಲ. ಕೂದಲು ಕರೆಕ್ಟಾಗಿ ಒಣಗಬೇಕು. ಒಣಗಿದ ನಂತರ ನೀವು ಸಂಜೆ ತೆಂಗಿನ ಎಣ್ಣೆಯನ್ನು ಸ್ವಲ್ಪ ಹಾಕಿ ಮಸಾಜ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಡೇ ನೀವು ಶಾಂಪೂ ಹಾಕಿ ಸ್ನಾನ ಮಾಡಿದರೂ ಸಹ ಈ ಕಲ್ಲರೇನು ಹೊರಟೋಗೋದಿಲ್ಲ. ನಿಮ್ಗೊಂದು 20 ಡೇಸ್ ಆದರೂ ಇದು ಇರ್ತದೆ. 20 ಡೇಸ್ ಒಂದು ತಿಂಗಳು ಸಹ ಇದು ಕಲರ್ ಇರ್ತದೆ, ಹೋಗೋದಿಲ್ಲ, ಬ್ಲ್ಯಾಕ್ ಕಲರ್ ಹೋಗೋದಿಲ್ಲ. ನೀವು ಖಂಡಿತ ಇದನ್ನು ಟ್ರೈ ಮಾಡ್ಬೋದು. ಏನೇ ಇದ್ದರೂ ಸಹ ನೀವು ಫಸ್ಟಿಗೆ ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ. ಅಂದರೆ ಒಬ್ಬರಿಗೆ ತುರ್ಕಿ ಎಲ್ಲ ಸ್ಟಾರ್ಟ್ ಆಗ್ತದಲ್ಲ, ಹಾಗಾಗಿ ಸ್ವಲ್ಪ ಟೆಸ್ಟ್ ಮಾಡಿ ಮತ್ತು ನೀವು ಕೂದಲಿಗೆ ಅಪ್ಲೈ ಮಾಡಿಕೊಂಡು ಒಂದು 20 ಮಿನಿಟ್ಸ್ ಬಿಟ್ಟು ನೀವು ತಲೆ ತೊಳ್ಕೊಳ್ಬೋದು. ಆ ತಲೆ ತೊಳ್ಕೊಳ್ಳೋದು ಕಪ್ಪಿರ್ತದಲ್ಲ, ನಿಮಗೆ ಫಂಕ್ಷನಿಗೆ ಏನಾದರೂ ಹೋಗೋದಿದ್ರೆ ಸಹ ಹೋಗ್ಬೋದು. ಇಲ್ಲ ಅಂತೇಳಿದರೆ ಸಂಜೆ ಅದೇ ಕೂದಲು ಕ್ಲೀನಾಗಿ ಒಣಗಬೇಕು. ಒಣಗಿದ ನಂತರನೇ ನೀವು ಬಾಚ್ಕೊಳ್ಳಿ. ಅದಕ್ಕಿಂತ ಮೊದಲು ಹಸಿ ಕೂದಲು ಯಾವಾಗಲೂ ಸಹ ನೀವು ಇದು ಹಚ್ಚಿ ಅಂತಲ್ಲ, ಯಾವಾಗಲೂ ನೀವು ತಲೆ ಸ್ನಾನ ಮಾಡಿದರೆ ಬಾಚಣಿಗೆಯಲ್ಲಿ ಹಸಿ ಕೂದಲನ್ನು ಬಾಚ್ಕೊಳ್ಳಿಕ್ಕೆ ಹೋಗಬಾರ್ದು. ಆಮೇಲೆ ನೆಕ್ಸ್ಟ್ ಅಂತ ಹೇಳಿದರೆ ಈ ಥರ ಕ್ಲಿಪ್ಪು ತುಂಬ ಜನ ಯೂಸ್ ಮಾಡ್ತಾರಲ್ವ ನೋಡಿ, ಈ ಥರ ಕ್ಲಿಪ್ಪೆಲ್ಲ ಯೂಸ್ ಮಾಡ್ತಾರಲ್ಲ, ಈ ಥರ ಅಂದರೆ ಹೀಗೆ ಗಂಟು ಕಟ್ಟಿ ಹೀಗೆ ಕ್ಲಿಪ್ ಹಾಕ್ಕೊಳ್ಳೋದು, ಅಥವಾ ರಾತ್ರಿ ಮಲಗುವಾಗ ಸಹ ಒಬ್ಬೊಬ್ಬರು ಹಾಕ್ಕೊಂಡು ಮಲಗ್ತಾರೆ. ಇನ್ನು 24 ಅವರ್ಸ್ ಸಹ ಒಬ್ಬರು ಈ ಕ್ಲಿಪ್ಪಲ್ಲೇ ಇರ್ತಾರೆ. ಹೀಗೆ ಮಾಡೋದ್ರಿಂದ ಸಹ ಕೂದಲು ತುಂಬ ಉದುರ್ತದೆ. ಖಂಡಿತ ಈ ಥರ ಕ್ಲಿಪ್ ಜಾಸ್ತಿ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಈಗ ನಾವೆಲ್ಲ ಈಗ ಈ ಥರ ರಬ್ಬರೆಲ್ಲ ಯೂಸ್ ಮಾಡ್ತೇವಲ್ವ, ಇದರಿಂದ ಕೂದಲೇನು ನಿಮಗೆ ಹೊರಟು ಹೋಗೋದಿಲ್ಲ. ಒಂದು ಜುಟ್ಟಕ್ಕೆ ಸಹ ಹಾಕ್ಕೊಳ್ಬೋದು ಅಥವಾ ಜಡೆ ಹಾಕಿ ಸಹ ಇದನ್ನು ಯೂಸ್ ಮಾಡ್ಬೋದು. ಇದರಿಂದ ಕೂದಲಿಗೇನು ಎಫೆಕ್ಟ್ ಆಗೋದಿಲ್ಲ. ಈ ಥರ ಕ್ಲಿಪ್ಪಿಂದ ಕೂದಲಿಗೆ ಖಂಡಿತ ಎಫೆಕ್ಟ್ ಆಗ್ತದೆ. ಈ ಥರ ಜಾಸ್ತಿ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಸ್ವಲ್ಪ ಹೊತ್ತು ಹಾಕ್ಕೊಳ್ಬೋದು, ಹಾಗೇನಿಲ್ಲ. ಅಂದರೆ ತುಂಬ ಟೈಮ್ ತನಕ ಇದೇ ಕ್ಲಿಪ್ ಹಾಕ್ಕೊಂಡು ನೀವು ಕೂದಲು ಈ ಥರ ಗಂಟು ಕಟ್ಟಿಲ್ಲ ಹಾಕ್ಕೊಳ್ತೀರಲ್ಲ, ಆ ಥರ ಮಾಡಲಿಕ್ಕೆ ಹೋಗಬೇಡಿ. ನೆನಪಲ್ಲಿ ಕೂದಲು ಒಣಗಿದ ನಂತರನೇ ನೀವು ಬಾಚ್ಕೊಳ್ಳಿ. ಹಸಿ ಕೂದಲನ್ನು ಬಾಚಲಿಕ್ಕೆ ಹೋಗಬೇಡಿ, ಅದು ಲಡ್ಡಾಗ್ತದೆ ಮತ್ತು ಕೂದಲು ತುಂಬ ಉದುರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದರ ನಂತರ ನೀವು ಅಂದರೆ ಈ ಕಲ್ಲರ್ ಅಥವಾ ಮೆಹಂದಿ ಹಾಕಿದ ನಂತರ ಕೂದಲು ಒಣಗಿದ ನಂತರ ಸಂಜೆ ಟೈಮಲ್ಲಿ ತೆಂಗಿನೆಣ್ಣೆ ಹಾಕಿ ಚೆಂದ ಮಸಾಜ್ ಮಾಡ್ಕೊಳ್ಳಿ. ಅದರ ನೆಕ್ಸ್ಟ್ ಡೇ ನೀವು ಶಾಂಪೂ ಅಲ್ಲಿ ನೀವು ವಾಶ್ ಮಾಡ್ಕೊಳ್ಬೋದು. ತುಂಬ ಒಳ್ಳೆ ರೀತಿಯಲ್ಲಿ ಕೂದಲು ಬರ್ತದೆ ಖಂಡಿತ.